ದೇವ, ದೇವತೆಗಳ ಸತ್ರ ಪೂಜೆಗೆ ಹೋಗಿ ಬಂದ ಮೇಲೆ ಅದೇಕೆ ನಿಮ್ಮ ಮುಖ ಕಮಲವು ಮಂಜು ಮಸಕಿದ ಸೂರ್ಯನಂತೆ ಕಾಂತಿಹೀನವಾಗಿರುವುದಲ್ಲ?
ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯೆ ಅನೇಕ ದುರಂತಗಳು ನಡೆದು ಹೋದವು.
ಆ ದುರಂತದ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮರಗುತ್ತಿರುವುದು ದೇವ.
ಅದನ್ನು ವಿಚಾರಿಸು ನಂದೀಶ್ವರ ಭಕ್ತನಲ್ಲಿ.
ನಂದೀಶ್ವರ, ನೀನೇ ಹೇಳು ಶರವಣದಲ್ಲಿ ನಡೆದ ದುರ್ಘಟನೆಯನ್ನು.
ಅಮ್ಮ, ಅದನ್ನು ಕೇಳಬಾರದು ತಾಯಿ. ಸರ್ವೇಶ್ವರನ ಪತ್ನಿಯಾದ ತಾವು ಅದನ್ನು ಕೇಳಿದರೆ ಮನ ಮರುಗುವುದು ತಾಯಿ.
ನಂದೀಶ್ವರ, ನನ್ನ ಮನವು ಮರುವುದಕ್ಕೆ ಪರಶಿವನ ಮುಖದ ಕಾಂತಿಯೇ ಕಾರಣವಾದದ್ದು. ಮರೆಮಾಚಬೇಡ, ಅದಾವ ಅಚಾತುರ್ಯವಾಯಿತು, ಬೇಗ ಹೇಳು.
ತಾಯಿ, ಸರ್ವೇಶ್ವರನ ಪತ್ನಿಯು ಮುಖವು ಕಾಂತಿ ಕುಂದಿದೆ ಅಂದರೆ ಏನು ತಾಯಿ?
ನಂದೀಶ್ವರ, ಕೈ ಹುಣ್ಣನ್ನು ನೋಡುವುದಕ್ಕೆ ಕನ್ನಡಿ ಏಕೆ? ಪತಿಯ ಮುಖವನ್ನು ನೋಡಿದರೆ ತಿಳಿಯದೆ. ಬೇಗ ಹೇಳು, ಅದಾವ ಅಚಾತುರ್ಯವಾಯಿತೆಂದು.
ಮಹತ್ತರವಾದ ಮಹಾದೇವನ ಮನಕಾಂಕ್ಷೆಯನ್ನು ಆ ಸೂರ್ಯನ ಕಿರಣಗಳು ಸೋಂಕಿದಡೆ ಕ್ಷಣ ಮಾತ್ರದಲ್ಲಿ ಮಾಯವಾಗುವ ಮಂಜುನುಗಳಿಂದ ತಾವರಿಗೆ ಭಂಗವಾದರೂ ಏನು ತಾಯಿ?
ನಿಧಾನಿಸು ನಂದೀಶ್ವರ, ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು? ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು.
ಕೇಳ್ದೆ ನಂದೀಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿಗೆ ನೆಮ್ಮದಿ ಇಲ್ಲ. ಕಾಡಿನಲ್ಲಿ ಬೆಳೆದಿರುವ ಹುಲ್ಲು ಕಡ್ಡಿಯು ಬಲಹೀನವಾಗಿದ್ದರು ಅದು ಹೊಟ್ಟುಗೂಡಿ ಹಗ್ಗವಾದರೆ ಆನೆಯನ್ನಾದರೂ ಕಟ್ಟಬಹುದಲ್ಲವೇ?
ಭವಾನಿ, ಯೋಗ್ಯವಾದ ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಅಮ್ಮ, ಆಲಿಸು ಜನನಿ. ಮದಮುಖರು ತಾಯಿ ಶಿವನ ತೆರೆದು ನಿಂದಿಪರು ಅಮ್ಮ. ಮದಮುಖರು ತಾಯಿ ಶಿವನ ತೆರೆದು ನಿಂದಿಪರು. ಆಲಿಸು ಜನನಿ ಪನಿಯನು, ಆಲಿಸು ಜನನಿ ಅಮ್ಮ, ಆಲಿಸು ಜನನಿ. ಸತ್ರಯಾಗದಲ್ಲಿ.
ಶಿವನ ಜರಿದು ನಿಂದಿಪರು ಅಮ್ಮ. ಸತ್ರಯಾಗದಲ್ಲಿ ಶಿವನ ಜರಿದು ನಿಂದಿಪರು. ಆಲಿಸು ಜನನೀ ಬರಿಯನು, ಆಲಿಸು ಜನನೀ ಬರಿಯನು, ಆಲಿಸು ಜನನೀ. ಭವಾನಿ, ಬಲಹೀನರಾದ ಮದಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ.
ನಂದೀಶ್ವರ, ಅಧಾಮ ಮಧಮಕರು ನನ್ನ ಪತಿಗೆ ಬೇಸರನ್ನುಂಟು ಮಾಡಿದವರು.
ಅಮ್ಮ. ಭವಾನಿ, ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಮದಮುಖರಿಗೆ ಮನೆಯಾಯಿತು.
ನಿಧಾನಿಸು ನಂದೀಶ್ವರ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ.
ಅದೇಕೆ ಪತಿದೇವ?
ಸತಿ, ಅದನ್ನು ಕೇಳಿದರೆ ಪ್ರಮಾದವಾಗುತ್ತದೆ. ಅದು ಮುಂದೆ ನಿನಗೇ ಗೊತ್ತಾಗುವುದು.
ನಂದೀಶ್ವರ, ಕೇಳಿದ್ಯಾ ಕೇಳಿದೆಯಾ ಯಕ್ಷ ಕಿನ್ನರಿಯ ಗಾನವನ್ನು?
ಅಮ್ಮ.
ಅದಾರು ನೋಡಿ ಹೇಳುವೆಯಾ?
ಆಗಲಿ ಅಮ್ಮ. ಅಮ್ಮ, ಆದಿಶಕ್ತಿ ಹಿರಿಯ ಸಹೋದರಿಯರು ದಕ್ಷದೇವನ ಮನೆಯಲ್ಲಿ ನಡೆಯುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಪ್ರಾಣೇಶ್ವರ, ಕಾರ್ಯಾರ್ಥವಾಗಿ ಶರವಣದಲ್ಲಿ ಸೇರುತ್ತಿರುವ ಗಣಾಧೀಶರನ್ನು ನಾನು ಭೇಟಿ ಮಾಡಿ ಬರಲಿ.
ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ.
ಆಗಬಹುದು ತಾಯಿ.
ದೇವ, ನಂದೀಶ್ವರನ ಮಾತುಗಳನ್ನು ಕೇಳಲಿಲ್ಲವೇ?
ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯು ದಕ್ಷಿಣಾಲಕ್ಕೆ ಹೋಗುವುದನ್ನು ನಾನು ಬಲ್ಲೆನು.
ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಯಕ್ಷ ಕಿನ್ನರಿ ಗೀತೆಯನ್ನು ಹಾಡುತ್ತಾ ಸಾಲು ಸಾಲಾಗಿ ಹೋಗುತ್ತಿರುವರು.
ನೀ ನೋಡು ರಾಜೇಶ್ವರಿ, ನನಗೆ ಸಂಭ್ರಮವನ್ನು ನೋಡೋ ಅಗತ್ಯವಿಲ್ಲ.
ದೇವೋತ್ತಮ, ನಮಗೋಸ್ಕರವಾಗಿ ದೇವಲೋಕದ ಬಿಡಗೆ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ್ದ ನಮ್ಮಪ್ಪ ದಕ್ಷ ದೇವ. ಆತನ ಮಗಳು ನಾನಲ್ಲವೇ ಸ್ವಾಮಿ?
ಅದಾರಿಗೆ ತಿಳಿಯುತ್ತದೆ ನೀನು ದಕ್ಷದೇವನ ಮಗಳೆಂದು?
ಏನು ಹಾಗಾದರೆ?
ಹಾಗಾದರೆ ನಾನು ದಕ್ಷದೇವನ ಮಗಳಲ್ಲವೇ? ನೀವು ನಾನು ದಕ್ಷದೇವನ ಮಗಳಲ್ಲಿದ್ದರೆ ನನಗೆಲ್ಲಿಂದ ಬಂತು ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರನ್ನು ನೋಡಿದ ಮೇಲೆ.
ಭೂತೇಶ್ವರಿ, ಆ ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಆ ಕೋಗಿಲೆ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ನೀನು ದಕ್ಷ ಬ್ರಹ್ಮನ ಮಗಳಾಗಿದ್ದರೆ ಕರೆಸುತ್ತಿದ್ದರ ನಿನ್ನ ತಂದೆ ದಕ್ಷದೇವ.
ಏನು ಏನು ಹೇಳಿದಿರಿ? ಹಾಗಾದರೆ ನಾನು ದಕ್ಷದೇವನ ಮಗಳಲ್ಲವೇ? ನೀವು ನಮ್ಮ ತಂದೆಗೆ ಜಾಮಾತರಲ್ಲವೇ?
ಮಂಗಳ, ಆ ನಿನ್ನ ತಂದೆ ದಕ್ಷದೇವನಿಗೆ ನೀನು ಮಗಳೂ ಅಲ್ಲ, ನಾನು ಜಾಮಾತನೂ ಅಲ್ಲ.
ದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ. ದೇವರ ಮಂದಿರಕ್ಕೂ ಗುರು ಮಂದಿರಕ್ಕೂ ತಂದೆಯ ಮನೆಗೂ ಯಾರಿಂದಲೂ ಕರೆಸಿಕೊಂಡು ಹೋಗಬಹುದೆಂದು ನೀವೇ ನನಗೆ ಹೇಳಿರಲಿಲ್ಲವೇ?
ಹೌದು, ನಿಮ್ಮ ತಂದೆಯೋರ್ವ ರಾಜಸದ ಕೂಡಿಂದ ಅಹಂಕಾರಿ. ಕಾಡಿನಲ್ಲಿ ವಾಸಿಸುವ ದುಷ್ಟ ಮೃಗಗಳಿಗುಂಟು ಶಾಂತಿ, ಉತ್ತದಲ್ಲಿ ವಾಸಿಸುವ ಕ್ರೂರ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷದೇವನಿಗಿಲ್ಲ ನಮ್ಮಲ್ಲಿ ಶಾಂತಿ.
ದೇವ, ಅಪ್ಪನ ವಿಷಯದಲ್ಲಿ ಏಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವಿರಿ?
ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದನು ಮಹಾದೇವಿ.
ಆಹಾ, ಕರೆಯುತ್ತಿದೆ ಮತ್ತೊಂದು ಗಾನ. ಆ ಯಕ್ಷ ಕಿನ್ನರಿಯ ಕೈ ಬಿಡಿಲ್ಲ ಗೀತವು ನನ್ನ ಮನವನ್ನು ದಕ್ಷ ಲೋಕದ ಕಡೆ ಸೆಳೆಯುತ್ತಿರುವುದು ದೇವ, ಸೆಳೆಯುತ್ತಿರುವುದು.
ಸತಿ, ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಕೊಂಡು ಸೆಳೆಯುತ್ತಿರುವ ಕಾಲಪಾಶ.
ಯಾವ ಪಾಶವಾದರೇನು? ತಂದೆಯ ಮನೆ ಎಂದರೆ ಚಿಕ್ಕಂದಿನಿಂದಲೂ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತಲೂ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ತಂದೆಯ ಮನೆಗೆ ಹೋಗಲೇಬೇಕು.
ಹಠಬೇಡ ಸತಿ, ಹಠಬೇಡ. ಹಠವೇಕೆ ಸತಿ ಕೇಳು, ಕುಟಿಲತನ ವರಿಯದೆ ನಿನಗೆ ಹಠವೇಕೆ ಸತಿ ಕೇಳು. ಸರ ಲೇಕೆ ನೀರ ಜಾಚೆ, ಸರ ಲೇಕೆ ನೀರ ಜಾಚೆ, ಸುವಿವೇಕ ತಳೆದು ಹಠವೇಕೆ ಸತಿ ಕೇಳು, ಕುಟಿಲತನ ವರಿಯದೆ ನಿನಗೆ ಹಠವೇಕೆ ಸತಿ ಕೇಳು.
ಹಠಗೊಳಿಸದೆ ನಿಂತಾಳೆ ಮತಿಯುತರನು ಜರಿಯಲ್ಕೆ ಸತಿ ದೊರೆತದಿ ಮಜ್ಜೀವೆ ಗತಿ ಪದುಜಿತ ನಿನ್ನಾಣೆ. ಹಠಗೊಳಿಸದೆ ನಿಂತಾಳೆ ಮತಿಯುತರನು ಜರಿಯಲ್ಕೆ ಸತಿ ದೊರೆತದಿ ಮಜ್ಜೀವೆ ಗತಿ ಪದುಜಿತ ನಿನ್ನಾಣೆ. ವೆತಕರೆ ನೀ ಪಿತನ ನುಡಿ ಗತಿ ಕೆಡಪೆ ಸತಿಯೇ ಬಿಡು. ವೆತಕರೆ ನೀ ಪಿತನ ನುಡಿ ಗತಿ ಕೆಡಪೆ ಸತಿಯೇ ಬಿಡು. ವೃತ ಕೆಡುವೆ ಪಥ ವರಿಯದೆ ಅತಿ ಕರುಣವ ತೋರಿಸುವೆ ಹಠವೇಕೆ ಸತಿ ಕೇಳು. ಕುಟಿಲ ತನ ವರಿಯದೆ ನಿನಗೆ ಹಠವೇಕೆ ಸತಿ ಕೇಳು, ಸತಿ ಕೇಳು. ಹಠ ಬೇಡ ಸತಿ, ಹಠ ಬೇಡ. ನಮ್ಮಲ್ಲಿನ ವಿರೋಧವು ನಿಮ್ಮ ತಂದೆಗೆ ಅಪಾರವಾಗಿರುವುದು. ತಾನೇ ಹಾಕಿದ ಮೊಟ್ಟೆಯನ್ನು ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮತನೆಂದು ತಿಳಿದು ಸಹ ವೃಥ ವೈರತ್ವದ ಮಾತುಗಳನ್ನಾಡಿದನು.
ಇದು ನನ್ನನ್ನು ಕಳುಹಿಸಬಾರದೆಂದು ಮಾಡುತ್ತಿರುವ ಬಯಲಾಡಂಬರದ ಮಾತುಗಳು. ದೇವ, ನಮ್ಮ ತಂದೆಗೆ ನಿಮ್ಮಲ್ಲಿ ಅಪಾರವಾದ ಪ್ರೇಮವಿದೆ.
ರಾಜೇಶ್ವರಿ, ಇದುವರೆಗೂ ನಿನ್ನನ್ನು ಮನನೊಯ್ಯುವುದೆಂದು ಸುಮ್ಮನಿದ್ದೆ. ಕೇಳು, ನಿನ್ನೆಯ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ಆ ನಿನ್ನ ತಂದೆ ದಕ್ಷದೇವನಿಗೆ. ಭೃಗುದೇವನಲ್ಲಿ ಮತ್ತಾರೋ.
ಏನು ಏನು ಹೇಳಿದಿರಿ? ಮನ ಬದಲಾಯಿತೆ? ಅಲ್ಲಿ ನಿಮಗಾದ ಅಗ್ರಪೂಜೆಯನ್ನು ನೋಡಿ ನಮ್ಮಪ್ಪ ದಕ್ಷದೇವ ಸಂತೋಷ ಪಡಲಿಲ್ಲವೇ?
ಏನು ಸಂತೋಷ ಪಟ್ಟನೆ? ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕಾಳಿಂಗ ಸರ್ಪದಂತೆ ನಿಮ್ಮಪ್ಪನ ಜಿಜ್ಞಾಸೆಯು ಅವನ ಜೀವಾತ್ಮದ ಮೇಲೆ ಸುತ್ತಿಕೊಂಡು ನಿಷ್ಠೂರದ ನಿರರ್ಥಕವಾದ ಅಚಂದ್ರಕಾರವಾದ ವೈರತ್ವದ ಮಾತುಗಳನ್ನಾಡಿದನು.
ದೇವ, ತಂದೆಯ ಮಾತುಗಳಿಗೆ ಬೇಸರ ಪಡಬೇಡ.
ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತೆನ್ನೊಡಲು ಆ ಭವ್ಯ ಭವ್ಯ ಪುಣ್ಯ ಪುರುಷರ ಸತ್ಯಾಗ ಸಮಾರಂಭದಲ್ಲಿ ಬೆಂದುಕ್ಕುವ ಸಮ್ಮಿತ್ತುಗಳ ಅಗ್ನಿಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ವೇದ ಮಂತ್ರಗಳ ಸುನಾದಕ್ಕೆ ದಕ್ಷ ಬ್ರಹ್ಮನಂತಹ ಕಠೋರವಾದ ವಿಷಜ್ವಾಲೆಯ ಮಾತುಗಳು ಆ ಮಂಗಳ ನಾದವನ್ನೇ ಮರೆಮಾಚಿತು.
ಅಯ್ಯೋ
ಭೃಗುದೇವನಲ್ಲದೆ ಮತ್ತಾರೂ ಆತನನ್ನು ಮಾತನಾಡಿಸಲಿಲ್ಲ. ನಿನ್ನಲ್ಲಿನ ಬಾಂಧವ್ಯ ಪ್ರೇಮ ಸುಮ್ಮನೆ ಕುಳ್ಳಿರಿಸುವ ದಿವ್ಯಶಾಲೆಯಲ್ಲಿ.
ದೇವ, ಒಂದು ಸಂಸಾರದಲ್ಲಿ ಇಂತಹ ಅನಿವಾರ್ಯಗಳು ಎಷ್ಟೋ ಬರುವುದು. ಅದನ್ನು ಬಾಂಧವ್ಯದ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಸಂಸಾರ ಚಕ್ರದ ಒಡೆಯನಾದ ನೀನೇ ಈ ರೀತಿ ಆದರೆ ಇನ್ನು ಇತರರ ಪಾಡೇನು ಸ್ವಾಮಿ?
ಸತಿ, ಯುದ್ಧರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮಪ್ಪನ ಮಾತೆಂಬ ಅಲಗು ನನ್ನೊಡಲನ್ನು ತಾಗಿ ಅದರಿಂದ ಉಂಟಾದ ನೋವನ್ನು ಸಹಿಸಲಾರದೆ ನನ್ನುದರಾಗ್ನಿಯು ಧಗ್ಗನೆ ಉರಿಯಲು ಆರಂಭಿಸಿತ್ತು. ಇದನ್ನು ತಿಳಿದೂ ಸಹ ಪಾಷಾಣ ಹೃದಯನಾಗಿ ತನ್ನ ಸಹಮಿತ್ರನಾದ ಭೃಗುದೇವನ ಕುತಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಅಣು ಮಾಡುತ್ತಿರುವನು. ಮಾರಣ ಮಹಾಯಜ್ಞವನ್ನು ಹೂಡುವವರು ಯಾರು? ಕರ್ಮದನುಬಂಧದ ವಜ್ರರಸದಿಂದ ಬಂಧಿತವಾದ ಇಡೀ ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರಗಳನ್ನು ಬಂಧಿಸಲ್ಪಟ್ಟ ಕಪಾಲ ಪಾತ್ರೆಗಳೇ ಶುಕ್ಕೆಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಹೋಮಾಗ್ನಿ ಕುಂಡದಲ್ಲಿ ದಕ್ಷ ಬ್ರಹ್ಮನಂತಹ ಸಾವಿರಾರು ಕರ್ಮ ಬಂಧಿತರು ಬುಗಿಲ್ಲೆಂದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞವನ್ನು ಹೂಡುವವರ್ಯಾರು? ನಾನಲ್ಲವೇ? ಇದನ್ನು ತಿಳಿದು ಸಹ ವಿವೇಕರಹಿತನಾದನು ಆ ನಿನ್ನ ತಂದೆ ದಕ್ಷದೇವ.
ದೇವ, ಅವಿವೇಕಿಯಾದ ಅಪ್ಪನಿಗೆ ವಿವೇಕವನ್ನಾದರೂ ಹೇಳುವುದಕ್ಕೆ ನಾನು ದಕ್ಷ ಲೋಕಕ್ಕೆ ಹೋಗಬಾರದೆ ಸ್ವಾಮಿ.
ಸತಿ, ಆ ದಕ್ಷ ಬ್ರಹ್ಮನಿಗೆ ನಿನ್ನ ಮಾತುಗಳು ಹಿತಕರವಾಗಿ ತೋರುವುದಿಲ್ಲ. ಅಲ್ಲಿ ನಿನಗೆ ಹಾನಿ ತಪ್ಪದು, ತಪ್ಪದು, ತಪ್ಪದು.
ದೇವ, ತಂದೆಯು ನಿರಾಕರಿಸಿದರೆ ತಾಯಿಯಾದ ವೇದವತಿಯು ಇಲ್ಲವೇ? ನನ್ನ ಹಿರಿಯ ಸಹೋದರಿಯರಿಲ್ಲವೇ? ರೇವತಿ ಪುಷ್ಪತಿಯರಿಲ್ಲವೇ? ನೀನೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನುಲ್ಲೆಯ, ಎನ್ನ ಮನದಾಸೆಯ ಶಿವನೇ ನೀನುಲ್ಲೆಯ, ಎನ್ನ ಭಾವ ಎನ್ನ ಜೀವ ನೀನೇ ಓ ದೇವಾ, ಎನ್ನ ಮನದಾಸೆಯ ಶಿವನೇ ನೀನೆಲ್ಲೆಯ. ಸ್ವಾಮಿ ಮಾತನಾಡು. ಸಕಲ ಸುರರೆಲ್ಲ ಸಾಗುತಿಹರಲ್ಲಿ ತಾಳಮೇಳದಲ್ಲಿ, ಹೃದಯ ಕಲಕುತ್ತಿದೆ ಜನ್ಮ ಸೆಳೆಯುತ್ತಿದೆ ಮಂತ್ರಘೋಷದಲ್ಲಿ. ಸ್ವಾಮಿ, ಸಕಲ ಸುರರೆಲ್ಲ ಸಾಗುತಿಹರಲ್ಲಿ ತಾಳಮೇಳದಲ್ಲಿ, ಹೃದಯ ಕಲಕುತ್ತಿದೆ ಎಲ್ಲ ಸೆಳೆಯುತ್ತಿದೆ ಮಂತ್ರಘೋಷದಲ್ಲಿ. ಸಂಭ್ರಮ ಮನದಲ್ಲಿ ಸಂತಸ ಕಣ್ಣಲ್ಲಿ ದೇವಾ, ಸಂಭ್ರಮ ಮನದಲ್ಲಿ ಸಂತಸ ಕಣ್ಣಲ್ಲಿ, ನಿನ್ನ ಸತಿ ನಾನು ನನಗೆ ಭಯವೇನು ಲೋಕಮಾತೆ ನಾನು. ನಿನ್ನ ಸತಿ ನಾನು ನನಗೆ ಭಯವೇನು ಲೋಕಮಾತೆ ನಾನು. ನೀಡು ಅಭಯವನು ಹೋಗಿ ಬಾ ಎಂದು ಕರುಣೆ ತೋರು ನೀನು. ಹೋಗಲನುಮತಿಯ ನೀಡು ಹೋ ಶಿವ ಎನ್ನ ಮನದಾಸೆಯ, ಶಿವನೇ ನೀನೊಲ್ಲೆಯ. ಎನ್ನ ಭಾವ ಎನ್ನ ಜೀವ ನೀನೇ ಓ ದೇವಾ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಶಿವನೇ ನೀನೊಲ್ಲೆಯ, ಶಿವನೇ ನೀನೊಲ್ಲೆಯ. ಶಂಕರ ಪರಮಾತ್ಮ, ನಾನು ಮಾಡಿದ ಅಪರಾಧವಾದರೂ ಮನದೆನ್ನ ಮಾಲಿನ್ಯ ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮ ಪತ್ನಿಯಾದ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗುವ ಅನುಮತಿಯನ್ನು ಇದು ನಿನಗೆ ನಮೋ ನಮಃ ಎಂದು ವಂದಿಸುವೆ.
ಮಹೇಶನ ರಾಣಿ ನೀನೆಂದು, ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನ್ನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞದೊಳು ಫಲವಿಲ್ಲ, ಮಹಾಯಜ್ಞದೊಳು ಫಲವಿಲ್ಲ.
ಮಹಾಯಜ್ಞದೊಳು ಫಲವಿಲ್ಲ. ಮಹಮದಾಂದ ನಿನ್ನ ಪಿತ ದಕ್ಷ ಹೋಗದಿರುತ್ತಾಯೆ, ಹೋಗದಿರುತ್ತಾಯೇ, ಹೋಗದಿರು ತಾಯಿ. ಸತಿ ಎಚ್ಚರ.
ಅವನೇ ಅವನೇ ನನ್ನ ಜೀವಚಕ್ರದ ಸೂತ್ರಧಾರಕನು. ಅವನೇ ಅಶರೀರವಾಣಿಯಲ್ಲಿ ಉಳಿತಿರುವ ತಾಂಡಮೂರ್ತಿ. ನನಗೆ ಹಾನಿಯಾಗುವುದೆಂದು ಮಾತನಾಡದೆ ಕುಳಿತಿರುವನೇ ಈ ಮಹಾದೇವನು. ನನಗುಂಟೆ ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಅಥವಾ ಮತ್ತೊಬ್ಬ ದೇವನಲ್ಲಿ. ನೋಡ್ದೆಯಾ ನೋಡ್ದೆಯಾ ನನ್ನ ಮಹತ್ತರವಾದ ರೂಪವನ್ನು? ಬ್ರಹ್ಮ ವಿಷ್ಣು ಮಹೇಶ್ವರನೇ ಬಂಧಿಸಲ್ಪಟ್ಟಿರುವ ನನಗೆ ಧಿಕ್ಕಾರವೇ ಅಥವಾ ಅಥವಾ ನನ್ನ ಪತಿಯಾದ ನಿಮಗೆ ಧಿಕ್ಕಾರವೇ? ದೇವ, ಮಾತನಾಡು ದೇವ.
ಇದು ಅನುಜ್ಞೆಯನ್ನು ನೀಡು ದೇವ, ಅನುಜ್ಞೆಯನ್ನು ನೀಡು. ಕೈ ಸನ್ನೆಯಿಂದಲೇ, ಕೈ ಸನ್ನೆಯಿಂದಲೇ ನನ್ನನ್ನು ಹೋಗು ಎಂದು ಹೇಳುತ್ತಿರುವೆಯಾ? ಆಗಲಿ, ಆಗಲಿ, ಅದೇ ಆಶೀರ್ವಾದವೆಂದು ನಾನಿನ್ನು ಹೋಗಿ ಬರುವೆನು. ಕಂದ ನಂದೀಶ್ವರ, ನಂದೀಶ್ವರ, ಅನಾದಿ ಭಕ್ತ ಭೃಂಗಿ ಮೊದಲಾದ ಅಷ್ಟಕೋಟಿ ಮಹರನಾದೀಶ್ವರನ್ನು ಬರಮಾಡು.
ಅಮ್ಮ,
ನಾವೀಗ ನಮ್ಮಪ್ಪ ದಕ್ಷದೇವನ ಸಮಾರಂಭಕ್ಕೆ ಹೋಗಬೇಕಾಗಿರುವುದು.
ಅಪ್ಪಣೆ
ದೇವ ಸ್ವಾಮಿ, ಮಾತನಾಡಿ ಸ್ವಾಮಿ, ನನ್ನೊಡನೆ ಮಾತನಾಡುವ ಇಚ್ಛೆ ಇಲ್ಲವೇ? ದೇವ ಸ್ವಾಮಿ, ಸ್ವಾಮಿ ಮಾತನಾಡು ದೇವ, ಮಾತನಾಡು. ಸ್ವಾಮಿ, ಸ್ವಾಮಿ, ದೇವ ಮಾತನಾಡಬಾರದು ಸ್ವಾಮಿ, ಸ್ವಾಮಿ ದೇವ.
ಸ್ವಾಮಿ.